ನಮಸ್ಕಾರ. ನಾವಿಲ್ಲಿ ರತ್ನಪ್ಪಣ್ಣ ಗೋಣಿಯವ್ರು ಅಂತ ಹೇಳಿ ಇಲ್ಲಿ 20 ಎಕರೆ ಕಲ್ಲಂಗಡಿ ಮಾಡ್ಯಾರ್ರಿ. ಅದನ್ನ ನೋಡಾಕ ಅವರು ನಮ್ಮ ಫ್ರೆಂಡ್. ಕಲ್ಲಂಗಡಿ ಮಾಡ್ಯಾರ ಅಂದ್ರೆ ಮುಂದೆ ಮಾಡೋದಕ್ಕೆ ಈಗ ಮಾಡೋದಕ್ಕೆ ಭಾಳ ಫರ್ಕ್ ಐತ್ರಿ. ಯಾಕಂತಂದ್ರೆ ಈಗ ಮಾಡೋದು ಭಾಳ ಮುಷ್ಕಿಲ್ ಐತಿ. ಅಷ್ಟೆಲ್ಲ ತ್ರಾಸದೊಳಗೆ ಇಷ್ಟೆಲ್ಲ ಮಾಡಿದಾರ ಅಂದ್ರೆ ಅದೊಂದು ದೊಡ್ಡ ತನ ಅದ. ಮತ್ತು ಚಲೋನು ಬಂದೈತಿ ಎಕ್ದಮ್ ಎಕ್ದಮ್ ಕಲರ ಗಿಲರ ಎಲ್ಲ ದೃಷ್ಟಿಯಿಂದನೂ ಅನುಕೂಲ ಆಗೈತಿ. ಮತ್ತು ಎಲ್ಲ ಆ ನಮೂನಿ ಏರಿಯಾದಾಗಿಂದ ಈ ಗೋಕಾಕ್ ತಾಲೂಕ, ಹುಕ್ಕೇರಿ ತಾಲೂಕ ಸಣ್ಣ ಒಂದು 200-250 ಮಂದಿ ಬಂದೈತಿ. ಮತ್ತು ಅದೆಲ್ಲ ವ್ಯವಸ್ಥೆನೂ ಮಾಡಿದಾರೆ ಅವ್ರು ಹಂಗೆ. ಮತ್ತು ಚಲೋ ಮಾಡ್ಯಾರ, ಕಲ್ಲಂಗಡಿ ಚಲೋ ಮಾಡ್ಯಾರ. Ardour Seeds ಅಂತ ಹೇಳಿ ವಿಜಯ್ ಕಂಪ್ನಿಯಿಂದ ಇದನ್ನ ಮಾಡ್ಯಾರ ಅವ್ರು. ಚಲೋ ಮಾಡ್ಯಾರ, ಕಲ್ಲಂಗಡಿನೂ ಚಲೋ ಬಂದೈತಿ. ಮತ್ತು ಸೈಜ್ ಅದು ಎಕ್ದಮ್ ಟಾಪ್ ಐತ್ರಿ ಅದು. 6.5 7 8 ಕಿಲೋ ತನಕ ವಜನ್ ಐತಿ ಒಂದೊಂದು ಕಲ್ಲಂಗಡಿ. 20 ಎಕರೆ ಪ್ಲಾಟ್ ಅದ್ರಿ. ವೆಲ್ಟಿಂಗ್ ಗಿಲ್ಟಿಂಗ್ ಆಗಿಲ್ಲ, ವೆಲ್ಟಿಂಗ್ ಗಿಲ್ಟಿಂಗ್ ಅಂತ ಹಂಗೇನಾಗಿಲ್ಲ. ಎಷ್ಟು ಮಳೆಗಾಲ ಬಿದ್ರು ಬರುವಂಥ ವೆರೈಟಿ ವಿಜಯ್ ಅಂತ ಹೇಳಿ ಚಲೋ ಐತಿ. ಸ್ಟಾರ್ಟಿಂಗ್ನ ಹಚ್ಚು ಹಚ್ಚು ಗುಡ್ದನ ಇವ್ರಿಗೆ 8 ದಿವ್ಸ ಗಂಟೆ ಸತತ ಮಳಿ ಬಿದ್ದೈತಿ. ಆ ಮಳಿ ಬೀಳೋದ್ರಿಂದ ಅದಕ್ಕೆ ಭಾಳ ಇದಾದ್ರೂ ಸಹಿತ ಅದು ಕಲ್ಲಂಗಡಿ ಚಲೋ ಬಂದೈತಿ. ಹಿಂಗಾಗಿ ವೆರೈಟಿ ಅಡ್ಡಿಲ್ಲ, ಚಲೋ ಐತಿ. ಯಾರು ರೈತರು ಕಲ್ಲಂಗಡಿ ಮಾಡೋದ್ರ ವಿಜಯ್ ಮಾಡ್ಬೋದು.